See, Basavaraj Bommai, he love me very much. ಯಾವಾಗಲೂ ಹೊರಗಡೆ ಇದ್ದಾಗ ಲವ್ ಮಾಡ್ತಾರೆ, ಇಲ್ಲಿ ಬಂದಾಗ ರಾಜಕೀಯವಾಗಿ ವಿರೋಧ ಮಾಡ್ತಾರೆ. ಪಾಪ ಮಾಡಬೇಕು.
ವೈಯಕ್ತಿಕ ಸಂಬಂಧ ಬೇರೆ, ರಾಜಕೀಯ ಸಂಬಂಧ ಬೇರೆ, ನಮ್ಮ ಬದ್ಧತೆ ಅಂತ.
Correct, correct, you are correct, absolutely correct.
ಮತ್ತೆ
ಇವರೆಲ್ಲ ಹಿಂಭಾಗಲಿಂದ ಬಂದಿರೋದು ಮಿಸ್ಟರ್ ಯತ್ನಾಳ್. ನೀವು ಮುಂದೆ ಒಂದು ವೇಳೆ ನೀವು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಆಸೆ ಇಟ್ಕೊಂಡ್ರವ್ರು ನೀವು.
ಏನು ಅಡ್ಜಸ್ಟ್ಮೆಂಟ್ ಗಿರಾಕಿ ಇರುತ್ತಲ್ಲ, ನಾ ಏನೋ ಆಗೋದಿಲ್ಲ ಅಂತ ಗೊತ್ತಾಗ್ಬಿಟ್ಟೆ. ನಿಮ್ಮ ಯಾರ್ಯಾರು ಹೊಂದಾಣಿಕೆ ಅದಾವು ಏನು ನಮ್ಮಂಥ ಬಡಪಾಯಿಗಳು ಬರೇ MLA ಆದ್ರೆ ಸಾಕು.
ಈಗ ನೀವು ಹೊಂದಾಣಿಕೆ ಆಗ್ಯವ್ರು ಎಂತಿವ್ರು ಯಾರು ಅಂತ ಸ್ವಲ್ಪ ಪಾಯಿಂಟ್ ಔಟ್ ಮಾಡು, ಯಾರು ಹೊಂದಾಣಿಕೆ ಆಗೋರು ಅಂತ.
ಎಲ್ಲ
ಯಾರ್ರೀ ಹೊಂದಾಣಿಕೆ ಆಗಿರೋರು? ಏನ್ರಿ ನಿಮ್ ಕಡೆಯವ್ರು ಯಾರ್ರಿ?
ಏನು ನೀವೇ ಹೇಳ್ರಿ ಯಾರ್ಯಾರು ಹೊಂದಾಣಿಕೆ ಆಗಿದ್ರಿ ನಮ್ಮನ್ನು ನೋಡ್ರಿ.
ನೀವೇ ಯಾರ್ರಿ ಹೇಳ್ರಿ. ಅಲ್ಲ, ಹೊಂದಾಣಿಕೆ ಅಂತ ಹೊಂದಾಣಿಕೆ ಆಗಿದೆ ಅಂತ ಹೇಳಿದ್ರಿ, ಅವ್ರು ಯಾರ್ಯಾರು ಅಂತ ಹೇಳಿಯಪ್ಪ.
ನಾವು ಇಡೀ ಡಣ ಡಂಗರ ಸಾರ್ವಜನಿಕವಾಗಿಯೇ ಹೇಳಿದ್ದೀನಿ ಯಾರ್ಯಾರು ಹೊಂದಾಣಿಕೆ ಇದಾರೆ.
ಅವ್ರು ಯಾರ್ಯಾರು ನಿಮ್ಮ ಪಾರ್ಟಿನಲ್ಲಿ ಯಾರ್ಯಾರು ಬ್ಲ್ಯಾಕ್ ಶೀಪ್ಗಳು ಯಾರ್ಯಾರು? ಭಾರತೀಯ ಜನತಾ ಪಕ್ಷದವ್ರು ಇದಾರಲ್ಲ, ಕರ್ನಾಟಕದಲ್ಲಿ ಯಾವತ್ತೂ ಕೂಡ ಮೆಜಾರಿಟಿ ನೀವು ಬಂದು ಅಧಿಕಾರ ಮಾಡೇ ಇಲ್ಲ. ಯಾವಲ್ಲ ನಿಂಗೇನು ಗೊತ್ತಿಲ್ಲ, ಕೂತ್ಗಳಪ್ಪ ತಮ್ಮ. ಆಪರೇಷನ್ ಕಮಲದ ಮೂಲಕ ಬಂದಿರೋದು ನೀವು. ಅದೇ ಯಾವಾಗಲೂ ನಮ್ಮ ಫ್ರೆಂಡೇ ಅವನು. ಇಲ್ಲ, ನಮ್ಮ ಫ್ರೆಂಡೇ, ಅದರಲ್ಲಿ ಏನು ಅನುಮಾನ ಇಲ್ಲ. ವೈಯಕ್ತಿಕವಾಗಿ ಸಿಕ್ಕಿದಾಗ ನಾನು ಹೊಗಳ್ತಾ ಇರ್ತಾನೆ. ಅಲ್ಲಿ ಕೂತ್ಕೊಂಡಾಗ ಮಾತ್ರ ನಿಮ್ಮ ಪರವಾಗಿ ಮಾತಾಡ್ಬೋದೇನೋ, ಮಾತಾಡದೇ ಇರ್ಬೋದು, ಗೊತ್ತಿಲ್ಲ. ಬಟ್ ವೈಯಕ್ತಿಕ ಸಿಕ್ಕಿದಾಗ ಉಭಯ ಕುಶಲೋಪರಿ ಎಲ್ಲ ಕೇಳಿ ನಾನು ಹೊಗಳ್ತಾನೆ. ಮಾನ್ಯ ಅಧ್ಯಕ್ಷರೇ, ಈ ಭಾರತೀಯ ಜನತಾ ಪಕ್ಷದವ್ರು ಇರ್ತಾರಲ್ಲ, 2008 ಇರ್ಬೋದು, 2018 ಇರ್ಬೋದು, ಯಾವತ್ತಾರು 113ಕ್ಕಿಂತ ಜಾಸ್ತಿ ತಗೊಂಡಿದ್ದಾರಾ ಹೇಳಿ ನೋಡೋಣ. ಇವರೆಲ್ಲ ಹಿಂಭಾಗಲಿಂದ ಬಂದಿರೋದು ಮಿಸ್ಟರ್ ಯತ್ನಾಳ್. ನೀವು ಮುಂದೆ ಒಂದು ವೇಳೆ ನೀವು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಆಸೆ ಇಟ್ಕೊಂಡ್ರವ್ರು ನೀವು.
ಏನು ಅಡ್ಜಸ್ಟ್ಮೆಂಟ್ ಗಿರಾಕಿ ಇರುತ್ತಲ್ಲ, ನಾ ಏನೋ ಆಗೋದಿಲ್ಲ ಅಂತ ಗೊತ್ತಾಗ್ಬಿಟ್ಟೆ. ನಿಮ್ಮ ಯಾರ್ಯಾರು ಹೊಂದಾಣಿಕೆ ಅದಾವು ಏನು ನಮ್ಮಂಥ ಬಡಪಾಯಿಗಳು ಬರೇ MLA ಆದ್ರೆ ಸಾಕು.
ಈಗ ನೀವು ಹೊಂದಾಣಿಕೆ ಆಗ್ಯವ್ರು ಎಂತಿವ್ರು ಯಾರು ಅಂತ ಸ್ವಲ್ಪ ಪಾಯಿಂಟ್ ಔಟ್ ಮಾಡು, ಯಾರು ಹೊಂದಾಣಿಕೆ ಆಗೋರು ಅಂತ.
ಎಲ್ಲ
ಯಾರ್ರೀ ಹೊಂದಾಣಿಕೆ ಆಗಿರೋರು? ಏನ್ರಿ ನಿಮ್ ಕಡೆಯವ್ರು ಯಾರ್ರಿ?
ಏನು ನೀವೇ ಹೇಳ್ರಿ ಯಾರ್ಯಾರು ಹೊಂದಾಣಿಕೆ ಆಗಿದ್ರಿ ನಮ್ಮನ್ನು ನೋಡ್ರಿ.
ನೀವೇ ಯಾರ್ರಿ ಹೇಳ್ರಿ. ಅಲ್ಲ, ಹೊಂದಾಣಿಕೆ ಅಂತ ಹೊಂದಾಣಿಕೆ ಆಗಿದೆ ಅಂತ ಹೇಳಿದ್ರಿ, ಅವ್ರು ಯಾರ್ಯಾರು ಅಂತ ಹೇಳಿಯಪ್ಪ.
ನಾವು ಇಡೀ ಡಣ ಡಂಗರ ಸಾರ್ವಜನಿಕವಾಗಿಯೇ ಹೇಳಿದ್ದೀನಿ ಯಾರ್ಯಾರು ಹೊಂದಾಣಿಕೆ ಇದಾರೆ.
ಅವ್ರು ಯಾರ್ಯಾರು ನಿಮ್ಮ ಪಾರ್ಟಿನಲ್ಲಿ ಯಾರ್ಯಾರು ಬ್ಲ್ಯಾಕ್ ಶೀಪ್ಗಳು ಯಾರ್ಯಾರು? ನೋಡಿ, ಅದು ಹೇಳಿದ್ರೆ, ಅದು ಕೇಳಿದ್ರೆ ಹೇಳೋಕ್ಕಾಗಲ್ಲ, ಸುಮ್ಮನೆ ಹೇಳೋದು ಅಷ್ಟೇ.
<laughs> ಇವೆಲ್ಲ ಇರ್ತವೆ ಬಸವರಾಜ್.
ರಾಜಕಾರಣದಲ್ಲಿ ಈಗ ನಾವು ನಮಗೂ ಗೊತ್ತು, ನಿಮಗೂ ಗೊತ್ತು, ನಾವು ನೀವು ಒಂದು ಕಡೆ ಇದ್ದು ರಾಜಕಾರಣ ಮಾಡಿದ್ವಿ, ಎದುರುಗಡೆ ಇದ್ದು ರಾಜಕಾರಣ ಮಾಡಿದ್ದೇವೆ. ಹಲವಾರು ವಿಚಾರಗಳು ನಿಮ್ಮ ಮನಸ್ಸಿನ ಇದರ ಒಳಗಡೆನೇ ಹಂಗೆ ಉಗ್ದಿದ್ದಾವೆ, ನಮ್ಮ ಮನಸ್ಸಲ್ಲಿ ಹಂಗೆ ಉಗ್ದಿದ್ದಾವೆ. ಏನು ಮಾಡೋಕ್ಕಾಗಲ್ಲ, ಅವು ಯಾವತ್ತಾದರೂ ಒಂದು ದಿವಸ ಸ್ಫೋಟ ಆಗ್ತವೆ.
ಅದೇ ಅದೇ ನೀವು ಇದೊಂದೇ ಸತ್ಯ ಹೇಳೋದು ಈಗ ಇಲ್ಲಿ ವಿಧಾನಸೌಧದಲ್ಲಿ. ಹೊರಗಡೆ ಎಲ್ಲ ಸತ್ಯ ಹೇಳ್ತೀಯ, ಇಲ್ಲಿ ಮಾತ್ರ ಇದೇ ಸತ್ಯ ಹೇಳಿರೋದು.
ಅಲ್ಲ, ನಿಮ್ಮ ಏನೇ ಆದರೂ ಒಟ್ಟಿಗೆ ಮಾಡಿದ್ದೇವೆ ಅಂತ ಹೇಳಿದೇವಲ್ಲ, ನಾನು ಎಷ್ಟು ಸತ್ಯ ಹೇಳಿದ್ದೀನಿ ಅಷ್ಟೇ ನಿಮ್ಮದು ಪಾಲಿದೆ ಅದರಲ್ಲಿ. ನಾ ಏನಾದ್ರು ಸುಳ್ಳು ಹೇಳಿದ್ರೆ ನಿಮ್ಮದು ಪಾಲಿದೆ.
ನಾವು ಹೊರಗಡೆ, ನಾವಿಬ್ರು ಒಂದೇ ಹೊರಗಡೆ, ಇಲ್ಲಿ ಮಾತ್ರ ಬೇರೆ ಬೇರೆ.
ಹಾಂ, ಹೊರಗಡೆ ಯಾಕೆ? ಅಲ್ಲ, ಹೊರಗಡೆ ಯಾಕೆ? ಎಲ್ಲ ಕಡೆನೂ ಅದೇನು
See, Basavaraj Bommai, he love me very much. ಯಾವಾಗಲೂ ಹೊರಗಡೆ ಇದ್ದಾಗ ಲವ್ ಮಾಡ್ತಾರೆ, ಇಲ್ಲಿ ಬಂದಾಗ ರಾಜಕೀಯವಾಗಿ ವಿರೋಧ ಮಾಡ್ತಾರೆ. ಪಾಪ ಮಾಡಬೇಕು.
ವೈಯಕ್ತಿಕ ಸಂಬಂಧ ಬೇರೆ, ರಾಜಕೀಯ ಸಂಬಂಧ ಬೇರೆ, ನಮ್ಮ ಬದ್ಧತೆ ಅಂತ.
Correct, correct, you are correct, absolutely correct.
ಹಾಂ, ಮತ್ತೆ ಹಾಂ,
ರಾಜಕೀಯ ಬೇರೆ, ವೈಯಕ್ತಿಕ ಸಂಬಂಧ ಬೇರೆ ಬೇರೆ.
Correct.
I agree with him, I agree with him.